ಕನ್ನಡದ ಹೋರಾಟಗಾರರು, ಪ್ರಸಿದ್ಧ ಚಲನಚಿತ್ರ ನಿರ್ಮಾಪಕರು, ಅಖಿಲ ಕರ್ನಾಟಕ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರು ಹಾಗೂ ನಟರಾಗಿಯೂ ಪ್ರತಿ ಮನೆ ಮನೆಯ ಮಗನಾಗಿ ಕನ್ನಡ ಚಿತ್ರರಂಗಕ್ಕೆ ಸೇವೆ ಸಲ್ಲಿಸಿದ ನಮ್ಮ ಹೆಮ್ಮೆಯ ಶ್ರೀ ಸಾರಾ ಗೋವಿಂದ್ ರವರಿಗೆ ರಿಯಾಲಿಟಿ ಬುಕ್ ವರ್ಲ್ಡ್ ರೆಕಾರ್ಡ್ ಇಂದ ವಿಶ್ವ ದಾಖಲೆ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಸಿದ್ಧ ಚಲನಚಿತ್ರ ಹಿರಿಯ ನಟರು ಎಂ ಎಸ್ ಉಮೇಶ್ ರವರು ಮತ್ತು ವೈಜನಾಥ್ ಬಿರಾದರ್ ಅವರು ಹಾಜರಿದ್ದು ಶುಭಾಶಯಗಳನ್ನು ಕೋರಿದರು.
ನಾವೆಲ್ಲರೂ ನೆನಪಿಸ್ಕೋಬೇಕು. ಇವತ್ತು ಡಿ ವಿ ಜಿ ಅವರ ಹುಟ್ಟುಹಬ್ಬ ಕೂಡ ತುಂಬಾ ಸಂತೋಷ ಆಗುತ್ತೆ. ಹಾಗೆ ಅದೇ ದಿಗ್ಗಜರೆಲ್ಲ ಹದಿನೇಳರಲ್ಲೇ ಹುಟ್ಟುತ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಈ ದಿವಸದಲ್ಲಿ ನಮ್ಮ ಸಂಸ್ಥೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದೆಹಲಿಯಲ್ಲಿ Reality Book of World Record, ನನ್ನ ಹೆಸರು ಡಾಕ್ಟರ್ ಕರಾಟೆ ಎ ಪಿ ಶ್ರೀನಾಥ್, ಐದು ಬಾರಿ ಗಿನ್ನಿಸ್ ದಾಖಲೆ ಪಡೆದಿರ್ತೀನಿ ಹಾಗೂ ನೂರ ಆರು ಕರಾಟೆ ವರ್ಲ್ಡ್ ರೆಕಾರ್ಡ್ ಮಾಡಿರ್ತೀನಿ. ಇದು ತಗೊಳ್ಳೋದಲ್ಲ, ಕೊಡೋದು ಅಂತ ಭಾವಿಸಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಬ್ಬ ಕನ್ನಡಿಗ ನ್ಯೂ ಡೆಲ್ಲಿಲಿ, ನವದೆಹಲಿಯಲ್ಲಿ ನಮ್ಮ Reality Book of World Record ಸರ್ಕಾರದ ಎಲ್ಲ ಪರವಾನಗಿ ಪಡೆದು ಸುಮಾರು ಇವತ್ತಿನವರೆಗೂ ಸುಮಾರು ಹಂಸಲೇಖ ಸರ್ ಆಗಿರ್ಬೋದು, ಶಶಿಕುಮಾರ್ ಅವರಾಗಿರ್ಬೋದು, ಹಾಗೂ ಸುಮಾರು ಪುಟ್ಟರಂಗೇಗೌಡರು, ಸುಮಾರು ದಿಗ್ಗಜರಿಗೆ ನಾವು ವಿಶ್ವ ದಾಖಲೆಯನ್ನು ನೀಡಿ ದಾಖಲೆಯನ್ನು ನಿರ್ಮಿಸುವವರಿಗೆ, ಸೇವೆ ಮಾಡುವವರಿಗೆ ಸನ್ಮಾನ ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ವಿ. ಮೊನ್ನೆ ನನಗೆ ರಾಜು ಸರ್ ಅವರು, ಸರ್ ರಾಜು ಸರ್ ಒಂದೇ ಮಾತು ಹೇಳಿದ್ರು, ನಮ್ಮ ಕಡೆ ನಾಲ್ಕು ಜನ ತುಂಬಾ ಬಹಳ ಸಾಧನೆ ಮಾಡಿದಂತಹ ವ್ಯಕ್ತಿ ಇದ್ದಾರೆ. ಕನ್ನಡವನ್ನ ನಾನು ನೋ ನೋ ಕೇಳ್ಕೊಂಡೆ, ನಾನು ಹೋಗ್ತಾ ವಿಕಿಪೀಡಿಯಾ ನೋಡಿದೆ, ಗೋಕಾಕಲ್ಲಿ ಕೂಡ ಇವರು ಒಂದು ಚಳುವಳಿಯಲ್ಲಿ ಕೂಡ ಭಾಗವಹಿಸಿ ಕನ್ನಡವನ್ನ, ಕನ್ನಡಿಗರನ್ನ ಗುರುತಿಸುವಲ್ಲಿ ಮುಂಚೂಣಿಯಲ್ಲಿ ನಿಂತ್ಕೊಂಡಿದ್ರು. ಆವಾಗ ನಾವು ಡಿಸೈಡ್ ಮಾಡ್ತೀವಿ, ಇವ್ರು ಹೇಳಿದ್ರು ನನಗೆ ಈ ತರ ಒಂದು ವಿಶ್ವ ದಾಖಲೆನೇ ಕೊಡೋಣ, ಇದು ಪ್ರಶಸ್ತಿಗಳು ಹಾಗೂ ಸನ್ಮಾನಗಳು ನಡೀತಾನೆ ಇರ್ತವೆ ನಿಮ್ಗೆ, ಯಾಕೆಂದ್ರೆ ನೀವು ಮಾಡಿದಂತಹ ಸೇವೆಗೆ. ಆದರೆ ವಿಶ್ವ ದಾಖಲೆಗೆ ಸೇರ್ಪಡೆಯಾಗುವಂತಹ ಈ ಕೆಲಸ ಮಹತ್ ಕಾರ್ಯ ಮಾಡೋಣ ಅಂತ ನಾನು ಹೇಳಿದಾಗ, ಖಂಡಿತ ಸರ್ ಮಾಡೋಣ, ಏನು ಅಭ್ಯಂತರ ಇಲ್ಲ ಅಂತ ಹೇಳಿದ್ರು. ಸರಿ, ಓ, ರಕ್ತದಾನ ಶಿಬಿರ. ಆದ್ರೆ ಇವಾಗ ನೀವು ಮಾಡಿದಂಥದ್ದು, ನೀವು ಮಾಡಿದಂಥ ಸೇವೆಗೆ, ಹಾಗೆ ನನಗೆ ತುಂಬಾ ಇಷ್ಟವಾದದ್ದು ನಮ್ಮ ಗುರುಗಳು ದೊಡ್ಡರಂಗೇಗೌಡರು ಅವರ ತನು ಚಿತ್ರದಲ್ಲಿ, ತನು ಚಿತ್ರ ಇವರು ಸಹ ನಿರ್ಮಾಣ ಸಂಸ್ಥೆ ಇರುತ್ತೆ, ಬೆಳ್ಳಿ ಕಾಲುಂಗುರ ಅಂತ ಒಂದು ಸಿನಿಮಾ ಬರುತ್ತೆ. ಆ ಹಾಡು ಇವತ್ತವರೆಗೂ ನಮ್ಮ ಭೂತೋ ನಮ್ಮ ಭವಿಷ್ಯ, ಕನ್ನಡವನ್ನ ಕನ್ನಡಿಗರನ್ನ ಗುರುತಿಸುವಲ್ಲಿ ಮುಂಚೂಣಿಯಲ್ಲಿ ನಿಂತ್ಕೊಂಡಿದ್ರು.
ನಿಜನಾ ಸರ್? ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಆ ಥರ ಕನ್ನಡಕ್ಕೋಸ್ಕರನೇ ಹುಟ್ಟಿದವರಿಗೆ ಕನ್ನಡದವರು ಮಾತ್ರನೇ ಮಾಡೋದು ಸಾಧ್ಯ.
ಆವಾಗ ನಾವು ಡಿಸೈಡ್ ಮಾಡ್ತೀವಿ, ಇವ್ರು ಹೇಳಿದ್ರು ನನಗೆ ಈ ತರ ಒಂದು ವಿಶ್ವ ದಾಖಲೆನೇ ಕೊಡೋಣ, ಪ್ರಶಸ್ತಿಗಳು ಹಾಗೂ ಸನ್ಮಾನಗಳು ನಡೀತಾನೆ ಇರ್ತವೆ ನಿಮ್ಗೆ.
ಅದಕ್ಕೆ ನಾನು ಹೇಳ್ತಾನೆ ಇರ್ತಾರೆ,
ಭಾರತೀಯರೆಲ್ಲಾನು ಖಂಡಿತ ಕನ್ನಡಿಗರೇ ವಿಶ್ವ ದಾಖಲೆಗೆ ಸೇರ್ಪಡೆಯಾಗುವಂತಹ ಈ ಕೆಲಸ ಮಹತ್ ಕಾರ್ಯ ಮಾಡೋಣ ಅಂತ ನಾನು ಹೇಳಿದಾಗ, ಖಂಡಿತ ಸರ್ ಮಾಡೋಣ, ಏನು ಅಭ್ಯಂತರ ಇಲ್ಲ ಅಂತ ಹೇಳಿದ್ರು.
ನೀವು ಮಾಡಿದಂತಹ ಸೇವೆಗೆ. ಆದರೆ ಕರೆಕ್ಟ್ ಅಲ್ವಾ? ಆ ಕನ್ನಡಿಗರಿಗೆ ಮಾತ್ರನೇ ಉದಾರ ಮನೋಭಾವ ಇದೆ. ಇವತ್ತು ನಮ್ಮ ಹೆಮ್ಮೆಯ ಕರ್ನಾಟಕದ ಚಳುವಳಿಯಲ್ಲೂ ಭಾಗವಹಿಸಿ
ಹಲವಾರು ಚಲನಚಿತ್ರ ನಿರ್ಮಾಣ ಮಾಡಿ ಹಾಗೂ ನಾಯಕ ನಟರಾಗಿ ಕೂಡ ಇವರು ನಟಿಸಿದ್ದಾರೆ.
ರಕ್ತದಾನ ಶಿಬಿರ. ಆದ್ರೆ ಇವಾಗ ನೀವು ಮಾಡಿದಂಥದ್ದು, ನೀವು ಮಾಡಿದಂಥ ಸೇವೆಗೆ ನಮ್ಮ ಕನ್ನಡದ ಶಾಲು ಹಾಗೂ ವಿಶ್ವ ದಾಖಲೆಗೆ ಸೇರ್ಪಡೆಯಾಗುವಂಥದ್ದು ಒಂದ್ಸಲ ನೋಡ್ಬಿಡಿ ಸರ್ ಪ್ಲೀಸ್.
ಬಹಳ ಸಂತೋಷ ಆಯ್ತು ಸರ್. ಇವತ್ತು ನಿಮಗೆ ಇವತ್ತು ಹಾಗೆ ನನಗೆ ತುಂಬಾ ಇಷ್ಟವಾದದ್ದು ನಮ್ಮ ಗುರುಗಳು ದೊಡ್ಡರಂಗೇಗೌಡರು ಅವರ ತನು ಚಿತ್ರದಲ್ಲಿ, ಡೂಪ್ಲಿಕೇಟ್ ಆಗ್ಬಿಡೋದು ಅಂತ ಕಷ್ಟ ಆಗುತ್ತೆ.
ಚಲನಚಿತ್ರ ಇದು ಹೊಸ ನಿರ್ಮಾಣ ಸಂಸ್ಥೆ ಬೆಳ್ಳಿ ಕಾಲುಂಗುರ ಅಂತ ಒಂದು ಸಿನಿಮಾ ಬರುತ್ತೆ.
ಇವಾಗ ಜನ ಯಾರು ಒರಿಜಿನಲ್ ನಂಬಲ್ಲ.
ಆ ಹಾಡು ಇವತ್ತವರೆಗೂ ಭೂತೋ ನ ಭವಿಷ್ಯತ್.
ನಾವು ನೋಡಿದೀವಿ, ಯಾಕಂದ್ರೆ ಸುಮಾರು ಕಂಪ್ನಿಗಳು ಹೇಳುತ್ತೆ, ಅವ್ರು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ತಾರೆ, ಕಾಸು ಕೊಡ್ಬೇಕು ಹಾಗೆ ಹೀಗೆ ಅಂತ ಹೇಳ್ತಾರೆ.
ಕೇಳಿದ್ದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ. ಆ ಥರ ಕನ್ನಡಕ್ಕೋಸ್ಕರನೇ ಹುಟ್ಟಿದವರಿಗೆ ಕನ್ನಡದವ್ರು ಮಾತ್ರನೇ ಮಾಡೋಕ್ ಸಾಧ್ಯ.
ಸಮ್ ಲಿಮಿಟೇಷನ್ ಇರುತ್ತೆ. ಆದ್ರೆ ಇದು ಒರಿಜಿನಲ್.
ಅದಕ್ಕೆ
ಅದಕ್ಕೆ ನಾನು ಹೇಳ್ತಾನೆ ಇರ್ತಾರೆ,
ಭಾರತೀಯರೆಲ್ಲಾನು ಖಂಡಿತ ಕನ್ನಡಿಗರೇ, ಕರೆಕ್ಟ್ ಅಲ್ವಾ?